ಆಗಿರ್ತಕ್ಕಂಥದ್ದು. ಇಲ್ಲಿ ಒಂದು Institute of Banking Personnel Selection ಅಂತ ಈ ಒಂದು ನೋಟಿಫಿಕೇಷನ್ದಲ್ಲಿ ಇಲ್ಲಿ requirement of probationary officer main management trainers in the participant banks ಅಂತ. ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಅಥವಾ ಎಕ್ಸಾಮಿನೇಷನ್ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ ಇದೆ. ಈ ಒಂದು CRF ಅಂತಂತಂದರೆ ಕಾಮನ್ ರಿಕ್ವೈರ್ಮೆಂಟ್ ಫೋರ್ಸ್ ಅಂತ. ಈ ಒಂದು for requirement and the selection of personnel and probationary officer ಅಂತ. ಈ ಒಂದು PO ಅಂತಂತಂದರೆ ಮತ್ತು MT probationary officer ಮತ್ತು ಮ್ಯಾನೇಜ್ಮೆಂಟ್ ಟ್ರೈನರ್, ಈ ಒಂದು ಎರಡು ಹುದ್ದೆಗಳಿಗೆ ಈ ಒಂದು IBPS ಅಂತಂದರೆ Institute of Banking Personnel Selection ಅಂತ ಈ ಒಂದು ಇಲಾಖೆದವರು ನಡೆಸ್ಕೊಡ್ತಕ್ಕಂಥದ್ದು. ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನನ್ನು ಹೋಗಿದರೆ ಈ ಡೇಟಾಗಳನ್ನು ನಾವು ತಾವುಗಳನ್ನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಆ್ಯಕ್ಟಿವಿಟೀಸ್ ಮತ್ತು ಟೆಂಟೇಟಿವ್ ಶೆಡ್ಯೂಲ್ಡ್ ಅಂತ. ಈ ಒಂದು online registration including the edit modification of the application by candidates ಅಂತಂದರೆ 1/7/2025ರಿಂದ 21/7/2025ರವರೆಗೆ. ಇಲ್ಲಿ ಪೇಮೆಂಟ್ ಅಪ್ಲಿಕೇಶನ್ ಅಂದರೆ ಇಲ್ಲಿ ಫೀ ಕಟ್ತಕ್ಕಂಥ ಚಾರ್ಜ್ ಅದು ಎಲ್ಲ ಇನ್ಕ್ಲೂಡಿಂಗ್ 1/7/2025ರಿಂದ 1/7/2025ರವರೆಗೆ. ಇಲ್ಲಿ contact for free examination training ಅಂತಂದರೆ ಪರೀಕ್ಷೆಕ್ಕಿಂತ ಮೊದಲೇ ಇವರಿಗೆ ಏನು ಮಾಡ್ತಾರೆ, ಫ್ರೀಯಾಗಿ ಉಚಿತವಾಗಿ ಒಂದು ಎಕ್ಸಾಮ್ ಟ್ರೈನಿಂಗ್ ಕೊಡ್ತಾರಂತ ಆಗಸ್ಟ್ 2025ಕ್ಕೆ. ಆನಂತರ ತಾವು ಎಕ್ಸಾಮಿನೇಷನ್ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕು ಪ್ರಿಲಿಮ್ಸ್ ಎಕ್ಸಾಮ್ಸ್ಗೆ ಆಗಸ್ಟ್ 2025ಕ್ಕೆ. ಆನ್ಲೈನ್ ಎಕ್ಸಾಮ್ ಪ್ರಿಲಿಮ್ಸ್ ಆಗಸ್ಟು 2025. ಆದ ನಂತರ ಅದರ ರಿಸಲ್ಟು, ಪ್ರಿಲಿಮ್ಸ್ ರಿಸಲ್ಟ್ ಯಾವಾಗ ಕೊಡ್ತಾರಂತಂದರೆ ಸೆಪ್ಟೆಂಬರ್ 2025ರಲ್ಲಿ. ಮತ್ತು Download for call letter online exams main ಎಕ್ಸಾಮ್ದು ಒಂದು ಕಾಲ್ ಲೆಟರ್ ಡೌನ್ಲೋಡ್ ಮಾಡಿಕೊಂಡು ತಾವು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ 2025ರಲ್ಲಿ ಮೇನ್ಸ್ ಎಕ್ಸಾಮ್ ನಡೀತದೆ. ಆ ಮೇನ್ಸ್ ಎಕ್ಸಾಮ್ದು ಡೇಟ್ ಅಂತಂದರೆ ಇಲ್ಲಿ ಅಕ್ಟೋಬರ್ 2025 ಅಂತ ಕೊಟ್ಟರೆ, ಹಾಗೂ ನೀವು ಆ ಡೇಟ್ಗಳನ್ನು ನೀವು ವೆಬ್ಸೈಟ್ದಲ್ಲಿ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ಮೇನ್ಸ್ ಎಕ್ಸಾಮ್ ಆದ ನಂತರ ರಿಸಲ್ಟ್ ಯಾವಾಗ ಕೊಡ್ತಾರಂತಂದರೆ ನವಂಬರ್ 2025ರಲ್ಲಿ ಮೇನ್ಸ್ ಎಕ್ಸಾಮ್ದು ರಿಸಲ್ಟ್ ಅನೌನ್ಸ್ಮೆಂಟ್ ಆಗ್ತಾರೆ. ಅದಾದ ನಂತರ ಪರ್ಸನಾಲಿಟಿ ಟೆಸ್ಟ್ ಇರ್ತದೆ, ಆ ವ್ಯಕ್ತಿ ಪರೀಕ್ಷೆ ಅಂತ. ಈ ಒಂದು ನವಂಬರ್ ಅಥವಾ ಡಿಸೆಂಬರ್ 2025ರಲ್ಲಿ ಈ ಪರ್ಸನಾಲಿಟಿ ಟೆಸ್ಟ್ ಮಾಡ್ತಕ್ಕಂಥದ್ದು. ಆನಂತರ ಕಾಂಡಕ್ಟ್ ಆಫ್ ಇಂಟರ್ವ್ಯೂ ಅಂತ, ಇಂಟರ್ವ್ಯೂ ಅಂತಂತಾರೆ ಇಲ್ಲಿ ವ್ಯಕ್ತಿಯ ಪರೀಕ್ಷೆಗಳ, ವ್ಯಕ್ತಿಯ ಒಂದು ಫೇಸ್ ಅಥವಾ ನಡತೆ ಬಗ್ಗೆ ಒಂದು ಪರೀಕ್ಷೆಯನ್ನು ಮಾಡ್ತಾರೆ ಆ ಡಿಸೆಂಬರ್ 25 ಅಥವಾ ಜನವರಿಯಲ್ಲಿ. ಪ್ರೊವಿಜೇಷನ್ ಲಿಸ್ಟ್ ಅಲಾಟ್ಮೆಂಟ್ ಅಂದರೆ ತಾತ್ಕಾಲಿಕವಾದಂಥ ಒಂದು ಲಿಸ್ಟ್ ಹಚ್ತಾರೆ ಜನವರಿ ಮತ್ತು ಫೆಬ್ರವರಿ 2025ರಲ್ಲಿ. ಈ ರೀತಿಯಾಗಿ ಈ ಡಾಟಾ ಇನ್ಫಾರ್ಮೇಷನ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಇದರ ಮುಂದೆ ತಾವುಗಳು ಇನ್ನೂ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇವು ಯಾವ್ಯಾವ ಬ್ಯಾಂಕ್ಗಳು, ಈ ಪ್ರಾಕ್ಟೀಸ್ ಪ್ರಿಂಟಿಂಗ್ ಬ್ಯಾಂಕ್ಸ್ಗಳಂತಂದರೆ ಈ ಎಲ್ಲ ಬ್ಯಾಂಕ್ಗಳನ್ನು ಕೂಡಿ ಈ ಒಂದು ಹುದ್ದೆಗಳನ್ನು ಕರೆದಿರ್ತಕ್ಕಂಥದ್ದು. Bank of Baroda, Bank of India, Bank of Maharashtra, Canara Bank, Central Bank of India, Indian Bank, Indian Overseas Bank, Punjab National Bank, Punjab and Sind Bank, UCO Bank ಮತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಈ ಸುಮಾರು 11 ಬ್ಯಾಂಕ್ಗಳನ್ನು ಕೂಡಿ ಈ ಒಂದು ಹುದ್ದೆಗಳಿಗೆ ನೇಮಕಾತಿ ಮಾಡ್ತಕ್ಕಂಥದ್ದು. ಇದಕ್ಕೆ ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕಾಂಪನ್ಸೇಷನ್ ಅಂತಂದರೆ ಈ ಒಂದು ಹುದ್ದೆ, ಈ ಪೋಸ್ಟ್ಗಳಿಗೆ ಪ್ರೊಬೇಷನರಿ ಆಫೀಸರ್ ಹುದ್ದೆಗಳಿಗೆ ಬೇಸಿಕ್ ಸ್ಯಾಲ್ರಿ ಸುಮಾರು 48,480 ಅಂದರೆ ಬೇಸಿಕ್ 50,000ವರೆಗೂ ಸ್ಯಾಲ್ರಿ ಫಸ್ಟ್ ಬರ್ತಕ್ಕಂಥದ್ದು. ಇದು ಹಾಗೆ ಮುಂದುವರಿತಾ ಹೆಚ್ಚಾಗ್ತಕ್ಕಂಥದ್ದು. ಆ ಎರಡನೇ ಪೋಸ್ಟಿಂಗ್ management training ಇವರಿಗೆ the officially will be eligible for allowance and perquisites as per rule the practising bank in the force for time to time. ಇವರಿಗೆ ಕಾಲ ಕಾಲಕ್ಕೆ ತಕ್ಕಂತೆ ಇವರ ಏನಂದರೆ ಆದಾಯ ಮತ್ತು ವೇತನಗಳಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು.
ಈ ಒಂದು ಹುದ್ದೆಗೆ ಎಲಿಜಿಬಿಲಿಟಿ ಅಂತಂದರೆ ಇವರು ಈ ಹುದ್ದೆಗೆ ಡಿಗ್ರಿಯಾಗಿ ಯಾವುದೇ ಒಂದು ಡಿಗ್ರಿ ಇರಲಿ, BA, BCom ಅಥವಾ BSc, ಈ ಒಂದು ಹುದ್ದೆಗೆ ಈ ಡಿಗ್ರಿಗಳು ಅರ್ಹತೆಯನ್ನು ಪಡೆದಿದ್ದಾದರೆ ಸಾಕು. ನೆಕ್ಸ್ಟು ನ್ಯಾಷನಾಲಿಟಿ, ಅವರು ಈ ಒಂದು ನಾಗರಿಕತೆ ಅಥವಾ ರಾಷ್ಟ್ರೀಯ ನಾಗರಿಕತೆ ಅವರು ಭಾರತೀಯರಾಗಿರಬೇಕು ಅಂತಕ್ಕಂಥದ್ದು. ಅದರ ನಂತರ ಇಲ್ಲಿ ಒಂದು ಅವರ ಏಜ್ ಸಂಬಂಧಪಟ್ಟಿದ್ದು, ಏಜ್ ನೋಡಿ, ಮಿನಿಮಮ್ 20 year, maximum 30 year ಅಂತ. ಈ ಮಿನಿಮಮ್ 20 ಇಯರ್, ಮ್ಯಾಕ್ಸಿಮಮ್ 30 ಇಯರ್ದಲ್ಲಿ example, a candidate must have been the born not earlier than, ಅವರು 2/7/1995ರಿಂದ not late than the 1/7/2005, ಇವೆರಡರಲ್ಲಿ ಈ ಒಂದು ಹುಟ್ಟಿರಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, relaxation of the upper age limit ಅಂತಂದರೆ ಈ ಒಂದು 30 ಏಜ್ ಇರ್ತಕ್ಕಂಥದ್ರಲ್ಲಿ ಅದಕ್ಕೆ plus scheduled caste and scheduled ಟ್ರಿಬಲ್ಸ್ಗಳಿಗೆ 5 ವರ್ಷ ಅಂತಂದರೆ ಅವರಿಗೆ 30 ಪ್ಲಸ್ ಒಂದು 5 ಅಂತಂದರೆ 35 ವರ್ಷ ತನಕ ಅವರು ಹಾಕ್ಬೋದು SCದವರಿಗೆ. ಅದೇ ರೀತಿ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತಂದರೆ OBCದವರಿಗೆ ಇಲ್ಲಿ 3 ವರ್ಷ ಏನಿದೆ ಅಂತಂದರೆ ಅವರಿಗೆ ಹೆಚ್ಚುವರಿ ಕೊಟ್ಟಿದೆ. 30 ಪ್ಲಸ್ 3 ವರ್ಷ OBCದವರಿಗೆ ಇರ್ತದೆ. ಅದೇ ರೀತಿ ಪರ್ಸ್ನಲ್ ವಿತ್ ಎ ಡಿಸೆಬಿಲಿಟಿ ಅಂತಂದರೆ ಅಂಗವಿಕಲತೆ ಅಥವಾ ದಿವ್ಯಾಂಗ ಅಂತ ಕರೀತಾರೆ. ಇವರಿಗೆ 30 ಪ್ಲಸ್ 10 ಅಂತಂದರೆ ಇವರಿಗೆ 40 ವರ್ಷ ಒಂದು ಸಡಿಲಿಕೆ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಅವರ ಏಜ್ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ತಾವು ತಿಳ್ಕೊಳ್ಬೇಕಾಗಿರೋದು ಇವೆಲ್ಲ ಈ ಒಂದು ಅಂಗವಿಕಲತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅಪ್ಲಿಕೇಶನ್ಸ್ ನೋಟಿಫಿಕೇಷನ್ಗಳಿವೆ. ಇದರಲ್ಲಿ ಈ ಮುಂದುವರೆದು education qualification as on 21/7/2025ಗೆ a degree ಅಥವಾ graduate in any discipline from the university reconsideration by the Government of India. ಅಂದರೆ ವಿಶ್ವವಿದ್ಯಾಲಯವು ಸರ್ಕಾರದ ಒಂದು ಅಧೀನದಲ್ಲಿ ಸ್ಥಾಪನೆ ಆಗಿರಬೇಕು. ಈಕ್ವಲ್ ಟು ಕ್ವಾಲಿಫಿಕೇಷನ್ ಅಂತಕ್ಕಂಥದ್ದು ಯಾವುದೇ ಒಂದು ಡಿಗ್ರಿವರೆಗೂ ಅವರು ಮುಗಿದಿರಬೇಕು. ಮತ್ತು ಇಲ್ಲಿ ಈ ಒಂದು ಡೇಟ್ ಒಳಗೆ ಅಂದರೆ 21/7/2020ರೊಳಗೆ ಅವರಿಗೆ ವ್ಯಾಲಿಡ್ ಫಾರ್ ಮಾರ್ಕ್ಶೀಟ್ ಅವ್ರ ಕೈಯಲ್ಲಿರಬೇಕು ಮತ್ತು ಡಿಗ್ರಿ ಸರ್ಟಿಫಿಕೇಟ್ ಕೂಡ ಅವರ ಕೈಯಲ್ಲಿ ಇಡಬೇಕು. ಆಲ್ರೆಡಿ ಈ 21/7ರೊಳಗೆ ಅವರು ರಿಸಲ್ಟ್ ಬಂದು ಅವರ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಮ್ಮ ಕೈಯಲ್ಲಿ ಇಟ್ಕೊಂಡಿರಬೇಕು. ಈಗ ಯಾರು ಡಿಗ್ರಿ ಇರ್ತಕ್ಕಂಥವ್ರಿಗೆ ಇವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರೋದಿಲ್ಲ. ಮತ್ತು ಅದಕ್ಕಿಂತ ಮಹತ್ವ ಆಗಿರ್ತಕ್ಕಂಥ ಒಂದು application fee and intimation charge ಅಂತಕ್ಕಂಥದ್ದು. ಈ ಅಪ್ಲಿಕೇಶನ್ ಫೀ ಇಲ್ಲಿ ನೋಡಿ, 1/7/2025ರಿಂದ 21/7/2025 ಓನ್ಲಿ ಆನ್ಲೈನ್ ಪೇಮೆಂಟ್. ಇಲ್ಲಿ SC, ST, PW ಕ್ಯಾಂಡಿಡೇಟ್ಸ್ಗಳಿಗೆ including GST, good service ಟ್ಯಾಕ್ಸನ್ನು ಕೂಡ್ಕೊಂಡು 175 ರೂಪಾಯಿ ಅವರು ಚಾರ್ಜ್ ಆಗ್ತಾಯಿದೆ. ಅದೇ ರೀತಿಯಾಗಿ other students including GST ಕೂಡಿ ಅವರಿಗೆ 850 ರೂಪಾಯಿ ಚಾರ್ಜ್ ಆಗ್ತಕ್ಕಂಥದ್ದು. ಇದು ನಾವು ಆನ್ಲೈನ್ ಪೇಮೆಂಟು ಮಾಡಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇದಕ್ಕಿಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮತ್ತೊಂದು ವಿಚಾರ, ಸ್ಟ್ರಕ್ಚರ್ ಆಫ್ ಎಕ್ಸಾಮಿನೇಷನ್. ಆ ಒಂದು ಪರೀಕ್ಷೆ ಒಂದು ರಚನೆ ಯಾವ ರೀತಿ ಇರುತ್ತದೆ ಅಂತಂದರೆ, ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ನೋಡಿ, ಆಬ್ಜೆಕ್ಟಿವ್ ಟೈಪ್ ಟೆಸ್ಟಿಂಗ್ ಇರ್ತಕ್ಕಂಥದ್ದು, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಇರ್ತಕ್ಕಂಥದ್ದು. ಇಲ್ಲಿ name of the test, name of the questions, minimum marks, medium of change and time allotment for the each test ಅಂತ. ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಟೋಟಲ್ ಆಗಿ 30 ಕ್ವಶನ್ಗಳನ್ನು ಇರ್ತಕ್ಕಂಥದ್ದು. ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸು ಕೂಡ 30 ಇರ್ತಕ್ಕಂಥದ್ದು. ಇವರು ಬರಿಬೇಕಾಗಿದ್ದು ಇಂಗ್ಲೀಷ್ ಸಬ್ಜೆಕ್ಟ್ ಇರೋದ್ರಿಂದ ಇಂಗ್ಲೀಷ್ದಲ್ಲೇ ಬರಿಬೇಕಾಗಿರ್ತಕ್ಕಂಥದ್ದು. ಮಿನಿಮಮ್ 20 ಮಿನಿಟ್ಸ್ ಇರ್ತದೆ. ಆದರೆ ಕ್ವಾಂಟಿಟಿವ್ ಅಪ್ಟಿಟ್ಯೂಡ್ ಅಂತ ಈ 35 ಕ್ವಶನ್ಗಳಿರ್ತವೆ. ಇದಕ್ಕೆ 30 ಮಿನಿಟ್ ಇರ್ತದೆ. ಇದು ಲ್ಯಾಂಗ್ವೇಜ್ ಅಂದ್ರೆ ಕನ್ನಡದಲ್ಲಿ ಬರೋ ಕರ್ನಾಟಕದ ವಿದ್ಯಾರ್ಥಿಗಳು ಸೆಂಟ್ರಲ್ ಗೌರ್ಮೆಂಟ್ ಆದರೂ ಕೂಡ ಕನ್ನಡದಲ್ಲಿ ಎಕ್ಸಾಮ್ ಬರಿಬೇಕಾಗಿರ್ತಕ್ಕಂಥದ್ದು. ಇದಕ್ಕೂ ಕೂಡ 20 ನಿಮಿಷ ಟೈಮ್ ಇರುತ್ತೆ. ಆನಂತರ ರೀಸನಿಂಗ್ ಅಪ್ಟಿಟ್ಯೂಡ್ ಈ 35 ಕ್ವಶನ್ಗಳಿರ್ತಾವೆ, 40 ನಿಮಿಷ ಇರ್ತದೆ. ಇಲ್ಲಿ ಟೋಟಲ್ 20 ಮಿನಿಟ್ ಇರ್ತದೆ. ಅಂದರೆ ಒಂದು ಟೋಟಲ್ 60 ನಿಮಿಷದಲ್ಲಿ ಇವರು 100 ಮಾರ್ಕ್ಸಿಂದ ಒಂದು ಪರೀಕ್ಷೆಯನ್ನು ಬಿಡಿಸ್ಬೇಕಾಗ್ತದೆ ಪ್ರಿಲಿಮ್ಸ್ ಎಕ್ಸಾಮ್ದಲ್ಲಿ. ಈ ಯಾರು ಪ್ರಿಲಿಮ್ಸ್ ಎಕ್ಸಾಮ್ದಲ್ಲಿ ಜಾಸ್ತಿ ಅಂಕಗಳನ್ನು ತಗೊಳ್ತಿರೋ ಅಂಥವರು, ಅಂದರೆ ಸಬ್ಜೆಕ್ಟ್ ಉದಾಹರಣೆಗೆ ಇಂಗ್ಲೀಷ್ನಲ್ಲಿ 30 ಕ್ವಶನ್ ಇವೆ, ಇದಕ್ಕೆ ಒಂದು 25 ಅಬೋವ್ ತೊಗೊಳ್ಬೇಕು. ಈ ಒಂದು ಕ್ವಾಂಟಿಟಿವ್ ಅಪ್ಡೇಟ್ಗೆ 35, ಒಂದು 30 ಮಾರ್ಕ್ಸ್, ಹಿಂಗೆ ಟಾಪ್ ಯಾರು ತೊಗೊಳ್ತಾರೋ ಆ ಒಂದು ಅವರು ಮೇನ್ಸ್ ಎಕ್ಸಾಮ್ಗೆ ಬರಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಮೇನ್ಸ್ ಎಕ್ಸಾಮ್ ನೋಡಿ, name of the testing, ಈ question, marks, medium and time allotted for each test. ನೋಡಿ, ಒಂದನೇದು ರೀಸ್ನಿಂಗ್. ರೀಸ್ನಿಂಗ್ದಲ್ಲಿ 40 ಕ್ವಶನ್ಸ್ಗಳು ಇರ್ತವೆ, ಮಾರ್ಕ್ಸ್ 60 ಇರ್ತದೆ. ಇದು ಕರ್ನಾಟಕದ ವಿದ್ಯಾರ್ಥಿಗಳಾದರೆ ಕನ್ನಡದಲ್ಲಿ ಬರೀಬೇಕು, ಯಾವ್ಯಾವ ರಾಜ್ಯದ ವಿದ್ಯಾರ್ಥಿಗಳು ಅವರವ್ರ ಭಾಷೆಯಲ್ಲಿ ಬರೀಬೋದು. ಇಲ್ಲಿ 50 ನಿಮಿಷ ಟೈಮ್ ಇರುತ್ತದೆ. ಈ general economy, banking awareness, digital financial awareness including the RBI circular, ಇದರಲ್ಲಿ 35 ಕ್ವಶನ್ಸ್ಗಳು ಇರ್ತವೆ. ಇದಕ್ಕೆ ಒಂದು ಸಮಯ ಇಲ್ಲ, ಮಾರ್ಕ್ಸ್ 50 ಆಗಿರ್ತದೆ, 25 ನಿಮಿಷದಲ್ಲಿ ಇದು ಮುಗಿಸ್ಬೇಕು. ಹೀಗೆ ಟೋಟಲ್ ನಾವು ನೋಡಿದಾಗ ಮೇನ್ಸ್ ಎಕ್ಸಾಮ್ದಲ್ಲಿ ಕ್ವಶನ್ಸ್ಗಳು 145 ಇರುತ್ತೆ, ಆ ಟೋಟಲ್ ಮಾರ್ಕ್ಸ್ 200 ಇರುತ್ತೆ. ಅಲ್ಲಿ ಸಮಯ ಎಷ್ಟಿರ್ತದೆ ಅಂತಂದರೆ 160, ಅಂದರೆ 2 ಗಂಟೆ ಸಮಯ ಇರುತ್ತೆ. ಈ 2 ಗಂಟೆ ಸಮಯದಲ್ಲಿ ನೀವು ಈ ಪೇಪರ್ ಬಿಡಿಸ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಈ ಒಂದು ಮೇನ್ಸ್ ಎಕ್ಸಾಮ್ದು ಈ ರೀತಿಯಾಗಿರ್ತಕ್ಕಂಥ ಸಿಲೆಬಸ್ಸು ಮತ್ತು ಸಮಯ ನಿರ್ವಹಣೆ ಮಾಡ್ತಕ್ಕಂಥದ್ದು. ಈ ಒಂದು ಇದರಲ್ಲಿ ಏನಾಗುತ್ತೆ ಅಂತಾರೆ, finally for working answer application to both online prelims and online main exam, ಇವೆರಡೂ ಕೂಡ ಎಕ್ಸಾಮ್ಗಳು ಆನ್ಲೈನ್ದಲ್ಲಿರ್ತವೆ ಮತ್ತು ಕಂಪ್ಯೂಟರ್ಸ್ ಎದುರುಗಡೆ ನೀವು ತಾವು ಎಕ್ಸಾಮ್ ಬರಿಬೇಕಾಗ್ತಕ್ಕಂಥದ್ದು. ಇವೆರಡರಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ರೀತಿಯೇ ಇರ್ತಕ್ಕಂಥದ್ದು. ಅದಾದ ನಂತರ cut off score online examination. Next ಏನು ಮಾಡ್ತಾರೆ, ನೀವು ಮೇನ್ಸು ಮತ್ತು ಎಕ್ಸಾಮ್ ಮುಗಿದ ಮೇಕೆ ನಿಮ್ಮದು ಕಟ್ ಆಫ್ ಲಿಸ್ಟ್ ಅಂತಕ್ಕಂಥದ್ದು ಆನ್ಲೈನ್ದಲ್ಲಿ ಬಿಡ್ತಾರೆ. ಆನ್ಲೈನ್ದಲ್ಲಿ ಬಿಟ್ಟ ನಂತರ next course score, highest score ಯಾರು ಅವರಿಗೆ ಏನು ಮಾಡ್ತಾರೆ ಅಂತಂದರೆ ತಾವುಗಳು ಒಂದು ಇದು ಅವರಿಗೆ ಆನ್ಲೈನ್ದಲ್ಲಿ ಏನು ಮಾಡ್ತಾರೆ, ಮಾರ್ಕ್ಸನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು.
ಅದ ನಂತರ ಇವರಿಗೆ ಈ ಎಕ್ಸಾಮ್ಗಿಂತ ಮೊದಲ ಫ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಅಂತಂದರೆ ಒಂದು ಈ ಎಕ್ಸಾಮಿನೇಷನ್ ಟ್ರೈನಿಂಗ್ ಈ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥದ್ದು SC, ST and other backward ಕ್ಲಾಸ್ದವರಿಗೆ ಯಾವ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ಆ ಒಂದು ತರಬೇತಿಯನ್ನು ಈ ಒಂದು ಇನ್ಸ್ಟಿಟ್ಯೂಟ್ದವರು ಅಥವಾ ಸರ್ಕಾರ ಬಿಫೋರೇ ಅವರಿಗೆ ಏನು ಮಾಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಅದ ನಂತರ ಅವರಿಗೆ ಇಂಟರ್ವ್ಯೂ ಇರುತ್ತೆ. ಆ ಇಂಟರ್ವ್ಯೂ ಆದ ನಂತರ ಈ ರೀತಿಯಾಗಿ ಈ ಒಂದು ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ತಕ್ಕಂಥ. ಅದಕ್ಕಿಂತ ಮುಖ್ಯವಾಗಿ ಈ ಎಕ್ಸಾಮ್ ಸೆಂಟ್ರ್ಗಳೆಲ್ಲಿರ್ತವೆ ಅಂತಲೂ ಹೋಗಿದರೆ ಇಲ್ಲಿ ನೋಡಿ, ಈ ಒಂದು ಟೋಟಲ್ ಸುಮಾರು 11 ಬ್ಯಾಂಕ್ಗಳನ್ನು ಕೂಡಿ ಎಷ್ಟೆಷ್ಟು ಪೋಸ್ಟ್ಗಳನ್ನು ಅಲೋಕೇಶನ್ ಮಾಡಿದ್ದಾರೆ ಅಂತ. ಇಲ್ಲಿ ಬ್ಯಾಂಕ್ ಆಫ್ ಬರೋಡಾದವರು ಎಸ್ ಸಿದವರಿಗೆ 150, ST 75, OBCದವರಿಗೆ 270, economics weaker sections ಅವರಿಗೆ 100, ಯುನೈಟೆಡ್ ಟೆರಿಟರಿಯಲ್ಲಿ 400 ಮತ್ತು ಟೋಟಲ್ 1000. ಹೀಗೆ ಎಲ್ಲ ಬ್ಯಾಂಕ್ಗಳನ್ನು 11 ಬ್ಯಾಂಕ್ಗಳನ್ನು ಒಟ್ಟು ಪೋಸ್ಟ್ಗಳನ್ನು ಅಲೋಕೇಶನ್ ಮಾಡಿರ್ತಕ್ಕಂಥದ್ದು 5208 ಪೋಸ್ಟ್ಗಳನ್ನು ಅಲೋಕೇಶನ್ ಮಾಡಿರ್ತಕ್ಕಂಥದ್ದು. ಈ ಪೋಸ್ಟ್ಗಳಿಗೆ ತಾವು ಎಕ್ಸಾಮ್ ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಈ ಎಕ್ಸಾಮಿನೇಷನ್ ಸೆಂಟರ್ಸ್ಗಳು ಪ್ರಿಲಿಮ್ಸ್ ಆ್ಯಂಡ್ ಮೇನ್ಸ್ ಎಕ್ಸಾಮ್ ಸೆಂಟರ್ಗಳು ಎಲ್ಲೆಲ್ಲಿರ್ತವೆ ಅಂತ ಇದು ತಾವುಗಳನ್ನು ನೋಡ್ಬೋದು. ಇಲ್ಲಿ ನಾವು ಇಡೀ ಎಲ್ಲ ರಾಜ್ಯಗಳನ್ನು ಹೊರತುಪಡಿಸಿ ನಾನು ಕೇವಲ ಕರ್ನಾಟಕದಲ್ಲಿ ಪ್ರಿಲಿಮ್ಸ್ ಎಕ್ಸಾಮು ಬೆಂಗಳೂರು, ಬೆಳಗಾವಿ, ಕಲಬುರಗಿ ಅಥವಾ ಬ್ರ್ಯಾಕೆಟ್ ಗುಲ್ಬರ್ಗ, ಧಾರವಾಡ, ಹುಬ್ಬಳ್ಳಿ, ಮಂಗಳೂರು ಮತ್ತು ಮೈಸೂರು, ಶಿವಮೊಗ್ಗ ಇವುಗಳನ್ನು ಪ್ರಿಲಿಮ್ಸ್ ಎಕ್ಸಾಮ್ಗೆ ಇರ್ತಕ್ಕಂಥ ಪ್ಲೇಸ್ಮೆಂಟು. ಅದೇ ರೀತಿ ಪ್ರಿಲಿಮ್ಸ್ ಯಾರು ಪಾಸಾಗಿರ್ತಾರೋ ಅಂಥ ವಿದ್ಯಾರ್ಥಿಗಳಿಗೆ ಮೇನ್ಸ್ ಎಕ್ಸಾಮು ಕೂಡ ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಕಲಬುರಗಿ ಅಥವಾ ಗುಲ್ಬರ್ಗ, ಮಂಗಳೂರು ಇಲ್ಲಿ ಕೂಡ ತಾವು ಮೇನ್ಸ್ ಎಕ್ಸಾಮ್ ಬರೀಬಹುದು. ಅದೇ ರೀತಿಯಾಗಿ guideline for the scanning and update of the documents ಅಂದರೆ ತಾವು ಅಪ್ಲಿಕೇಶನ್ ಹಾಕುವಾಗ ಗೈಡ್ಲೈನ್ ಯಾವ ರೀತಿ ಇದೆ, ಆ ವಿದ್ಯಾರ್ಥಿ ಸಿಗ್ನೇಚರ್ ಇರಬೇಕು, ಲೆಫ್ಟ್ ಥಂಬ್ ಇಂಪ್ರೆಷನ್ ಇರಬೇಕು, ಹ್ಯಾಂಡ್ ರೈಟಿಂಗ್ ಡಿಕ್ಲರೇಷನ್ ಮಾಡ್ಕೊಂಡಿರ್ತಾರೆ. ಅದೇ ರೀತಿ SSLC 10th standard equal to certificate ಇರಬೇಕು. ಆಮೇಲೆ ಸರ್ಟಿಫಿಕೇಟ್ ಮೇಂಟೆನೆನ್ಸಿಂದ ಈ ಒಂದು ಅಪ್ಲಿಕೇಶನ್ಗಳು ಎಲ್ಲನೂ ಕೂಡ ಇರಬೇಕು. ಅದೇ ರೀತಿ ಫೋಟೋಗ್ರಾಫ್ ಇರ್ತದೆ. ತಾವೆಲ್ಲನೂ ಕೂಡ ಈ ರೀತಿಯಾಗಿ ನೀವು ಫಿಲಪ್ ಮಾಡಿದ್ದೇ ಆದರೆ ತಾವು ಆ ಒಂದು ಡಾಕ್ಯುಮೆಂಟ್ಸ್ ಪೂರ್ತಿಯಾಗಿ ನೀವು ಫಿಲಪ್ ಮಾಡಿದ್ರೆ ನೀವು ಅಪ್ಲಿಕೇಶನ್ ಹಾಕ್ದಂಗೆ ಆಗುತ್ತದೆ. ಅದಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿಗಳು ಇದರ ಒಂದು ಸದುಪಯೋಗವನ್ನು ಪಡ್ಕೊಂಡು ತಾವು ಪರೀಕ್ಷೆಯಲ್ಲಿ ಪಾಸಾಗಬೇಕೆಂದು ಹೇಳುತ್ತಾ, ಇಲ್ಲಿವರೆಗೆ ತಾವೆಲ್ಲರೂ ನನ್ನ ವಿಡಿಯೋಗಳನ್ನು ವೀಕ್ಷಿಸಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದ.